ನಮಸ್ಕಾರ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. 5000 ಸಸಿ ನೆಡುವ ಅಭಿಯಾನಕ್ಕೆ ತಾತಳಗೇರಾದಲ್ಲಿ ಎತ್ತಿನ ಗಾಡಿಯಲ್ಲಿ ಸಸಿಗಳ ಮೆರವಣಿಗೆ ಮಾಡಿ ಅದ್ದೂರಿ ಚಾಲನೆ ನೀಡಿದ ಉಮೇಶ್ ಕೆ ಮುದ್ನಾಳ್. ಯಾದಗಿರಿ ಜಿಲ್ಲೆಯಾದ್ಯಂತ 5000 ಸಸಿ ನೆಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಹೇಳಿದರು. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ತಾತಳಗೇರಾ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಸಸಿ ನೆಡುವ ಅಭಿಯಾನದ ಅಂಗವಾಗಿ ಸಿಂಗರಿಸಿದ ಎತ್ತಿನ ಗಾಡಿಯಲ್ಲಿ ಸಸಿಗಳನ್ನಿಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬಾಜಾ ಭಜಂತ್ರಿಗಳ ಸಮೇತ ನಡೆಸಿದ ಮೆರವಣಿಗೆಗೆ ಅದ್ದೂರಿ ಚಾಲನೆ ದೊರಕಿತು. ಇಂದು ಗ್ರಾಮದಲ್ಲಿ ಚಾಲನೆ ನೀಡಿದ ಅಭಿಯಾನ ಗ್ರಾಮ, ಹೋಬಳಿ, ತಾಲೂಕು ಸೇರಿದಂತೆ ವಿವಿಧೆಡೆ ಸಂಚರಿಸಿ ಸಸಿ ನೆಡಲಾಗುವುದು. ಬರುವ ಆಗಸ್ಟ್ ತಿಂಗಳ ಕೊನೆಯವರೆಗೆ ಈ ಅಭಿಯಾನ ನಡೆಯಲಿದೆ ಎಂದು ತಿಳಿಸಿದರು. ಪ್ರತಿಯೊಬ್ಬರೂ ಕೂಡ ಸಸಿಗಳನ್ನು ನೆಟ್ಟು ಅದಕ್ಕೆ ತಮ್ಮ ತಮ್ಮ ಮಕ್ಕಳ ಹೆಸರು ಇಟ್ಟು ಬೆಳೆಸಬೇಕು. ಮಕ್ಕಳಂತೆ ಸಸಿಗಳನ್ನು ಬೆಳೆಸಿ ದೊಡ್ಡ ಮರಗಳನ್ನಾಗಿ ಮಾಡಿದಲ್ಲಿ ಪರಿಸರ ರಕ್ಷಣೆಯಾಗುತ್ತದೆ. ಇದರಿಂದ ಮುಂದಿನ ಪೀಳಿಗೆಗೆ ಉತ್ತಮ ವಾತಾವರಣ ಬಿಟ್ಟುಕೊಟ್ಟು ಹೋಗಲು ಕೂಡ ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಪಿಯುಸಿಯಲ್ಲಿ ಶೇಕಡಾ 92 ಅಂಕ ಪಡೆದ ಗ್ರಾಮೀಣ ವಿದ್ಯಾರ್ಥಿ ಕನಕಪ್ಪ ಮೇದಾರ್ ಇವರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜೈವಂತ ದಳಪತಿ, ಜಲ್ಲಪ್ಪ, ರಫೀಕ್ ಪಟೇಲ್, ಬಾಬಾ ಖಾನ್, ಮಲ್ಲಿಕಾರ್ಜುನ್, ಶರಣಪ್ಪ, ಸಾಬಣ್ಣ, ಹುಸೇನಪ್ಪ, ಇಬ್ರಾಹಿಂ, ಸಣ್ಣ ಹಣಮಂತ, ಶರಣಮ್ಮ, ಮಹದೇವಮ್ಮ, ಹನುಮಪ್ಪ, ಗುಂಜಲಮ್ಮ ಸೇರಿ ಅನೇಕರು ಇದ್ದರು. ವರದಿಗಾರರು ಪರಶುರಾಮ್ ಕಿಲ್ಲನ್ಕೆರ, ಬಂದಳ್ಳಿ, ಯಾದಗಿರಿ.
ಇಂದು ನಮ್ಮ ತಾತಳಗೇರ ಗ್ರಾಮದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಚಾಲನೆ ಮುಖಾಂತರ ಎತ್ತು ಬಂಡಿ ಮುಖಾಂತರ ವಿಜೃಂಭಣೆಯಿಂದ ಚಾಲನೆ ನೀಡಿದರು. ಯಾರು? ಉಮೇಶ್ ಅಣ್ಣ, ಉಮೇಶ್ ಕೆ ಮುದ್ನಾಳ್ ಅಣ್ಣವರು. ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಸಸಿ ನೆಟ್ಟು ಮತ್ತು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಕನಕಪ್ಪ ಎಂಬ ವಿದ್ಯಾರ್ಥಿ ಸರ್ಕಾರಿ ಶಾಲೆಯಲ್ಲಿ ಓದಿ ಮತ್ತು ಸೈನ್ಸ್ ಸ್ಟೂಡೆಂಟ್ 91% ಮಾಡಿದ್ದು ಅವನಿಗೆ ಸನ್ಮಾನ ಮಾಡಿದ್ದಕ್ಕಾಗಿ ನಾವು ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗಿ ಉಮೇಶ್ ಅಣ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಇದೇ ರೀತಿ ನನ್ನ ಹೆಸರು ಶರಣಪ್ಪ ಮಲ್ಲೆಪಲ್ಲಿ, ತಾತಳಗೇರ.
ಶುಭ ಮುಂಜಾನೆ. ಎಂದು ನಮ್ಮ ತಾತಳಗೇರ ಗ್ರಾಮದಲ್ಲಿ ಶಾಲಾ ಆವರಣದಲ್ಲಿ ನನಗೆ 92 ಅಂಕಗಳನ್ನು ಗಳಿಸಿದ ಸೈನ್ಸ್ ವಿಭಾಗದಲ್ಲಿ ಸನ್ಮಾನ ಮಾಡಿರ್ತಾರೆ. ಅದನ್ನು ನೋಡಿ ನನಗೆ ಭಾಳ ತುಂಬ ಖುಷಿ ಆಗ್ತಿದೆ. ನಾ ಇನ್ನೂ ಈ ಸಪೋರ್ಟಿಂದ ಮುಂದೆ ಹೋಗಲು ಭಾಳ ಅನುಭವದಿಂದ ಮುಂದೆ ಹೋಗಲು ಬಯಸುತ್ತೇನೆ.
ನಿಮ್ಮ ಹೆಸರು?
ನಮಗೆ ಕನಕಪ್ಪ, ತಂದೆ ಲಕ್ಷ್ಮಣ ಮೇಧ.
ರೈಟ್. ಇಲ್ಲೇ ಯಾದಗಿರಿ ತಾಲೂಕ ಅಲ್ಲ, ರಾಜ್ಯಾದ್ಯಂತ ಪ್ರತಿಯೊಬ್ಬರು ಸಸಿ ನೆಡಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯದಿಂದ ಸುಮಾರು 5000 ಸಸಿಗಳನ್ನು ನೆಡಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ ಅದ. ಇವತ್ತು ಚಾಲುವಾಗಿದ್ದನ್ನು ಸುಮಾರು ಆಗಸ್ಟ್ವರೆಗೆ ಸುಮಾರು 5000 ಸಸಿ ಹಚ್ಚಬೇಕಂತಕ್ಕಂಥದ್ದು ನಮ್ಮ ಗುರಿ ಅದ. ಅದರಲ್ಲಿ ವಿಶೇಷವಾಗಿ ಇವತ್ತು ತಾತಳಗಿರಿ ಗ್ರಾಮದಿಂದ ಅದ್ದೂರಿ ಹಾಕಿಸಿ ಸಸಿ ನೆಡುವ ಕಾರ್ಯಕ್ರಮ ವಿನೂತನವಾಗಿ ಆರಂಭಗೊಂಡಿದ್ದಕ್ಕೆ ನೋಡಿದರೆ ನನಗೆ ಭಾಳ ಖುಷಿ ಅನಿಸ್ತದೆ. ಮುಂದಿನ ದಿವಸದಲ್ಲಿ ನಾವು ಹೆಚ್ಚಿನ ಸಸಿ ಹಂಚಲು ಪ್ರೋತ್ಸಾಹ ಮಾಡಬೇಕು ಎಲ್ಲ ರೈತರು, ಶಾಲಾ ಮಕ್ಕಳು. ಇವತ್ತು ತಾತಳಗಿರಿ ಗ್ರಾಮದ ಶಾಲಾ ಆವರಣದಲ್ಲಿ ಇವತ್ತಿನ ದಿವಸ ಶಿಕ್ಷಕರು ಮತ್ತು ಮಕ್ಕಳ ಮತ್ತು ಗ್ರಾಮಸ್ಥರು, ಮಹಿಳೆಯರು ಎಲ್ಲರೂ ಸಂಘಟನೆ ನೇತೃತ್ವದಲ್ಲಿ ಇವತ್ತೇನದ ವಿನೂತನವಾಗಿ ಎತ್ತಿನ ಬಂಡಿಯಲ್ಲಿ ಸಸಿಗಳನ್ನಿಟ್ಟು ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ಆಗ್ಯದ. ಮುಂದಿನ ದಿವಸದಲ್ಲಿ ಎಲ್ಲ ಗ್ರಾಮಗಳ ಹೋಬಳಿ ಹೋಬಳಿದಲ್ಲಿ ಎಲ್ಲ ಗಿಡಗಳನ್ನು ಹಚ್ಚಿ ಅದು ಪೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ಎಲ್ಲರ ಜವಾಬ್ದಾರಿ ಆದ. ಸಸಿಯನ್ನು ಮಕ್ಕಳ ಹೆಸರಿಟ್ಟು ಬೆಳೆಸ್ಬೇಕಂತಕ್ಕಂಥದ್ದೇ ನಮ್ಮ ಅಭಿಪ್ರಾಯ ಅದ. ಒಂದೊಂದು ಸಸಿಗೆ ಒಂದೊಂದು ಮಕ್ಕಳ ಹೆಸರಿಡಬೇಕು. ಇಟ್ಟು ಬೆಳೆಸಿದಾಗ ಮಾತ್ರ, ಅವಕ್ಕೆ ಪೋಷಣೆ ಮಾಡಿದಾಗ ಮುಂದಿನ ದಿವಸದಲ್ಲಿ ನಮ್ಮ ಉಸಿರಾಟಕ್ಕೆ ನಾವು ಅನುಕೂಲ ಆಗ್ತದ. ಹಸಿರುವನ್ನು ಬೆಳೆಸಿ ಕಾಡನ್ನು ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮ ಉಮೇಶ್ ಮುದ್ನಾಳ್ ಅವರ ನಡೆ ಸಸಿ ನೆಡುವ ಕರೆ ಕಾರ್ಯಕ್ರಮಕ್ಕೆ ಇವತ್ತು ಅದ್ದೂರಿಯಾಗಿ ಚಾಲನೆ ಸಿಕ್ಕದ. ಮುಂದಿನ ದಿವಸ ಕೂಡ 3 ತಿಂಗಳಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮುಗಿಸಿ ಮುಕ್ತಾಯಕ್ಕೂ ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಲಿಕ್ಕೂ ನಿರ್ಧರಿಸಿದ್ವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.